ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನನ್ನ ಈ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ನಾವು ಮಕ್ಕಳು ಓದಿದ ಟೀಚರ್ ಡೈರಿಯ ಒಂದು ಅಧ್ಯಾಯಗಳನ್ನು ನೋಡ್ತಾ ಇದ್ದೀವಿ. ಇಂದು ಅದರ ಮುಂದಿನ ಭಾಗ, ಅವಳೇ ಬಂದು ಕ್ಷಮೆ ಕೇಳಿದಳು. ಯಾರು ಬಂದು ಕ್ಷಮೆ ಕೇಳ್ತಾರೆ, ಯಾರನ್ನ ಕ್ಷಮೆ ಕೇಳ್ತಾರೆ ಅನ್ನೋ ಕುತೂಹಲ ನಿಮಗಿದ್ರೆ ಖಂಡಿತ ವಿಡಿಯೋನ ಮಿಸ್ ಮಾಡದೆ ನೋಡಿ. ಜೊತೆಗೆ ಯಾರು ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದೇ ಹಾಗೇ ತುಂಬ ಜನ ನೋಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾವೇನನ್ನಾದರೂ ಮಾಡೋಕ್ಕೆ ಸಾಧ್ಯ ಅಲ್ವಾ ಸ್ನೇಹಿತರೆ. ಖಂಡಿತವಾಗ್ಲೂ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಇಷ್ಟ ಆದಲ್ಲಿ ಮಾತ್ರ. ಓಕೆನಾ? ಹಾಗಿದ್ರೆ ಮುಂದಕ್ಕೆ ಹೋಗೋಣ. ಇಲ್ಲಿ ಮಕ್ಕಳೆಲ್ಲ ಟೀಚರ್ ಡೈರಿನ ಓದ್ತಾ ಇದ್ದಾರೆ. ಕಸ್ತೂರಿ ತೊದಲುತ್ತಾ ಮುಂದಿನ ಪುಟ ಓದೆ ಅಂತ ಸಿಟ್ಟಲ್ಲಿ ಹೇಳ್ತಾಳೆ. ಆಗ ರೇಷ್ಮಾ ಅದರ ಶೀರ್ಷಿಕೆಯನ್ನು ಓದ್ತಾಳೆ. ಅವಳೇ ಬಂದು ಕ್ಷಮೆ ಕೇಳಿದ್ಲು. ಅರೆ, ಇದೆಂಥ ವಿಚಿತ್ರವಾಗಿದೆ ಅಲ್ಲ ಅಂತ ಹೇಳಿದಾಗ ರೇಷ್ಮಾ ಓದು ಮುಂದುವರಿಸ್ತಾಳೆ. ಕಸ್ತೂರಿ ಹಮೀದ ಆಸಕ್ತಿಯಿಂದ ಕೇಳ್ತಾ ಇದ್ದಾರೆ. ಎಲ್ರಿಗೂ ರೇಷ್ಮಾಳ ಒಂದು ಸ್ಪಷ್ಟವಾದ ಧ್ವನಿ ಕೇಳಿಸ್ತಾ ಇದೆ. ಹಾಗೆ ಅವಳು ವಾಕ್ಯಗಳನ್ನು ಬಿಡಿಸಿ ಬಿಡಿಸಿ ಓದ್ತಾ ಇದ್ದಾಳೆ. ಮುಂದಿನ ಭಾಗ ನೋಡಿ. ಗ್ರೂಪ್ ಮಟ್ಟದ ಗೇಮ್ಸ್ ಮಣ್ಣಿಕೇರಿಯಲ್ಲಿ ನಡೀತಾ ಇದೆ. ಎಲ್ಲ ರೀತಿಯ ಸಿದ್ಧತೆಗಳು ನಡೆದಿದ್ವು. ಊರಿನ ಜನ ನಿಂತ್ಕೊಂಡು ಸಿದ್ಧತೆ ಮಾಡಿದರು. ಪೆಂಡಾಲು, ಧ್ವನಿವರ್ಧಕ ವ್ಯವಸ್ಥೆ ಅಚ್ಚುಕಟ್ಟಾಗಿತ್ತು. ಮಕ್ಕಳಿಗೆ ಕುಡಿಯೋಕೆ ನೀರು, ತಿನ್ನಲು ಉಪಹಾರ, ಊಟದ ವ್ಯವಸ್ಥೆ. ಆ ಸಂಭ್ರಮ ಕ್ರೀಡಾ ಜಾತ್ರೆ ಅಂತಿತ್ತು. ಊರಿನ ಹಿರಿಯರು ಅಭಿಮಾನದಿಂದ ಮಕ್ಕಳ ಆಟಗಳನ್ನು ಗಮನಿಸುತ್ತಿದ್ದರು. ಊರಲ್ಲಿ ಸಡಗರ ಸಂಭ್ರಮವಿತ್ತು. ಸ್ನೇಹಿತರೆ, ಈ ಒಂದು ಭಾಗವನ್ನು ನಾನು ಓದ್ತಾ ಇದ್ದರೆ ನಮ್ಮ ಸ್ಕೂಲ್ ಡೇಸಲ್ಲಿ ನಡೆದಂತಹ ಘಟನೆಗಳು ನೆನಪಾಗುತ್ತೆ ಅಲ್ವಾ? ನಿಮಗೂ ಖಂಡಿತ ಹಾಗೆ ಅನಿಸುತ್ತೆ ಅಲ್ವಾ? ಯಾಕೆಂದರೆ ನಾವೆಲ್ಲ kannada ಮೀಡಿಯಮಲ್ಲಿ ಓದಿದ್ದು, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ಸೊ ಎಷ್ಟು ನಾವು ರಫ್ ಆ್ಯಂಡ್ ಟಫ್ ಇರ್ತಿದ್ವಿ ಅಂದರೆ ಪ್ರತಿಯೊಂದು ಆಟದಲ್ಲೂ ಭಾಗವಹಿಸಬೇಕು, ಪ್ರತಿಯೊಂದರಲ್ಲೂ ನಮ್ಮ ಸ್ಕೂಲೇ ಗೆಲ್ಲಬೇಕು, ನಮ್ಮೂರಿನ ಹೆಸರೇ ಬರಬೇಕು. ವಾ, ಅದೆಂಥ ಅಭಿಮಾನ ಅಲ್ವಾ? ನನಗಂತೂ ನನ್ನ ಹಳೆ ಸ್ಕೂಲ್ ದಿನಗಳೆಲ್ಲ ಈ ಅಧ್ಯಾಯ ಓದ್ತಾ ಇದ್ದಾಗ ನೆನಪಾಗುತ್ತೆ. ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ, ನಿಜವಾಗ್ಲೂ ಆ ಒಂದು ಕ್ರೀಡಾ ಸಂಭ್ರಮ ಅನ್ನೋದು ನಿಜವಾಗ್ಲೂ ಅದನ್ನು ಈಗಿನ ಮಕ್ಕಳು ಏನು ಅನುಭವಿಸ್ತಾರೆ ಇಲ್ವೋ ಗೊತ್ತಿಲ್ಲ, ನಾವಂತೂ ನಮ್ಮ ಜನ್ರೇಷನ್ ಅಂತೂ ತುಂಬ ಎಂಜಾಯ್ ಮಾಡಿದ್ದೀವಿ ಅಂತ ನಾನು ಅನ್ಕೋತೀನಿ. ನೀವು ಹಾಗೆ ಎಂಜಾಯ್ ಮಾಡಿದ್ದೀರಾ ಅಲ್ವಾ ಸ್ನೇಹಿತರೆ? ನೋಡಿ, ಮೊದಲಿಗೆ ಬಾಲಕಿಯರ ಓಟದ ಸ್ಪರ್ಧೆಗಳು ನಡೆದವು. ಬೇರೆ ಬೇರೆ ಊರಿನ ಶಾಲೆಯ ಮಕ್ಕಳು ರಸ್ತೆಗುಂಟ ನಿಂತಿದ್ರು. ಅದು 100 ಮೀಟರ್ ಓಟ. ನಾನು ಓಟಗಾರರ ಸಾಲಿನಲ್ಲಿ ನಿಂತಿದ್ದೆ. ಅಂಪೈರ್ ವಿಷಲ್ ಹಾಕಿದಾಗ ಬಾಣದಂತೆ ಮಿಂಚಿನ ವೇಗದಿಂದ ಓಡುತ್ತಿದ್ದೆ. ನಮ್ಮ ಶಾಲೆಯ ಹುಡುಗರು ಶಾಲಿನಿ ಶಾಲಿನಿ ಎಂದು ಕೋರಿಸಿದಂತೆ ಜೋರಾಗಿ ಕೂಗುತ್ತಿದ್ದರು. ಮತ್ತಷ್ಟು ಹುರುಪುಗೊಂಡು ನನ್ನ ಶಕ್ತಿ ಮೀರಿ ಓಡುತ್ತಿದ್ದೆ. ಅದೇನೋ ಮನದಲ್ಲಿ ದೊಡ್ಡ ಛಲ ಇತ್ತು. ಅಂತೂ ಎಲ್ಲ ಹುಡುಗಿಯರನ್ನು ಹಿಂದಿಕ್ಕಿ ಹಾಕಿ ನಾನು ಓಟದಲ್ಲಿ ಪ್ರಥಮಳಾದೆ. ಶಿವಾನಂದ್ ಸರ್ಗೆ ತುಂಬ ಖುಷಿಯಾಯಿತು. ಅಬ್ಬಾ, ಪ್ರಯತ್ನಕ್ಕೆ ಮೊದಲ ಯಶ ಸಿಕ್ಕಿತು.
ನೋಡಿ, ಈ ಥರ ಆಟಗಳನ್ನ ನೋಡೋಕ್ಕೆ ಅಥವಾ ಭಾಗವಹಿಸಿದಾಗ ಸಿಗೋ ಮಜಾ ಜೀವನದಲ್ಲಿ ಮತ್ತೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಆ ಸ್ಕೂಲ್ ಡೇಸ್, ಕಾಲೇಜ್ ಡೇಸ್ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸ್ಕೂಲ್ ಡೇಸ್ ಅಂತೂ ವಾ, ಹೇಳೋಕ್ಕೆ ಶಬ್ದಗಳೇ ಸಾಲದು. ಇಲ್ಲೂ ಅಷ್ಟೇ ಶಾಲಿನಿ 100 ಮೀಟರ್ ಓಟದಲ್ಲಿ ಭಾಗವಹಿಸಿದ್ದಾಳೆ. ಎಲ್ಲ ಊರಿನ ಜನ, ಸ್ಕೂಲ್ ಹುಡುಗರು ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಶಾಲಿನಿ ಓಡ್ತಾ ಇದ್ದಾಳೆ ಜಿಂಕೆ ಹಾಗೆ. ಎಲ್ಲರೂ ಕೋರಸ್ ಧ್ವನಿಯಲ್ಲಿ ಅಂದರೆ ಎಲ್ಲರೂ ಕೂಗ್ತಾ ಇದ್ದಾರೆ, ಶಾಲಿನಿ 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 ಅಂತ. ಆ ಕೂಗು ಏನಿರುತ್ತೆ ಅಂದರೆ ಎಲ್ಲಿಲ್ಲದ ಶಕ್ತಿ, ಎನರ್ಜಿ, ಒಂದು ಹುಮ್ಮಸ್ಸು. ವಾವ್, ನಿಜವಾಗ್ಲೂ ಶಾಲಿನಿ ಹೆಂಗೆ ಓಡ್ತಾ ಇದ್ದಾಳೆ ಅಂದರೆ ಅದನ್ನು ನಾನು ಓದ್ತಾ ಇದ್ದರೆ ನನಗೆ ಫೀಲ್ ಆಗ್ತಾ ಇದೆ, ನಾವು ಅಲ್ಲೆಲ್ಲೋ ನಿಂತ್ಕೊಂಡು ಶಾಲಿನಿ ಓಟನ ನೋಡ್ತಾ ಇದ್ದೀವೇನೋ ಅಂತ ನಮ್ಮ ಕಲ್ಪನೆಯಲ್ಲಿ ಬರದೇ ಇರೋದಿಲ್ಲ ಸ್ನೇಹಿತರೆ. ಅಷ್ಟು ಖುಷಿ ಅನಿಸುತ್ತೆ. ಯಾಕೆಂದರೆ ಈ ಹಂತಗಳನ್ನು ನಾವೆಲ್ಲ ದಾಟಿ ಬಂದಿದ್ದೀವಲ್ಲ, ತುಂಬ ಖುಷಿ ಅನಿಸುತ್ತೆ. ಸೊ ಅವಳ ಮೊದಲ ಪ್ರಯತ್ನಕ್ಕೆ ಯಶ ಸಿಕ್ತು. ಫಸ್ಟ್ ಪ್ರೈಸ್ ಅವಳೇ ತಗೋತಾಳೆ 100 ಮೀಟರ್ ಓಟದಲ್ಲಿ. ನಮ್ಮ ಟೀಚರ್ ತಿನ್ನಲು ನಿಂಬೆ ಹುಳಿ ಪೆಪ್ಪರ್ಮೆಂಟ್ ಕೊಟ್ಟಿದ್ದರು. ಇದರಿಂದ ಒಂದಿಷ್ಟು ಬಾಯಾರಿಕೆ ಕಡಿಮೆ ಆಯಿತು. ದೇಹದಲ್ಲಿ ಹೊಸ ಚೈತನ್ಯ ಬಂದಂತಾಯಿತು. 200 ಮೀಟರ್ ಓಟಗಳು ಪ್ರಾರಂಭವಾದವು. ಓಡುವ ಹುಡುಗಿಯರನ್ನು ಒಂದೇ ಸಾಲಿನಲ್ಲಿ ನಿಲ್ಲಿಸಿದರು. ಅಂಪೈರ್ ವಿಶಿಲ್ ಹಾಕಿದಾಗ ನಾನು ಮೊದಲು ನಿಧಾನಗತಿಯಲ್ಲಿ ಓಡಿದೆ. ನಂತರ ಬರುಬರುತ್ತಾ ವೇಗದ ಗತಿ ಹೆಚ್ಚಿಗೆ ಮಾಡುತ್ತಾ ಒಬ್ಬೊಬ್ಬರನ್ನು ಹಿಂದಕ್ಕೆ ಹಾಕಿ ಕೆಲವೇ ಸೆಕೆಂಡುಗಳಲ್ಲಿ ಮುಂದೆ ಬಂದಾಗ ಪ್ರಥಮಳಾಗಿದ್ದೆ. ನೆಕ್ಸ್ಟು 200 ಮೀಟರ್ ಓಟ ಪ್ರಾರಂಭ ಆಗ್ತವೆ. ಸ್ವಲ್ಪ ಗ್ಯಾಪ್ ಇರುತ್ತೆ. ಸೊ ಸ್ವಲ್ಪ ರೆಸ್ಟ್ ಆದಮೇಲೆ ಮತ್ತೆ ಪ್ರಾರಂಭ ಮಾಡಿದ್ರು. ಅಷ್ಟರಲ್ಲೇ ಅವಳು ನಿಂಬೆ ಹುಳಿ ಪೆಪ್ಪರ್ಮೆಂಟ್ ತಿಂದಿದ್ಲು, ಸ್ವಲ್ಪ ನೀರು ಕುಡಿದ್ಲು, ಸ್ವಲ್ಪ ಮತ್ತೆ ಚೇತರಿಸ್ಕೊಂಡ್ಲು. ಆಗ ನೆಕ್ಸ್ಟ್ ಸ್ಟಾರ್ಟ್ ಆಯಿತು 200 ಮೀಟರ್ ಓಟ. ಅದರಲ್ಲೂ ಅಷ್ಟೇ ಮೊದಲು ನಿಧಾನಕ್ಕೆ ಓಡ್ತಾ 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 ಕೊನೆಗೆ ಹತ್ತತ್ರ ಬಂದಂಗೆ ಜೋರಾಗಿ ಓಡಿ ಮತ್ತೆ ಅಲ್ಲೂ ಕೂಡ ಫಸ್ಟ್ ಪ್ರೈಸ್ ಬಂತು. ನೋಡಿ, ನಮ್ಮ ಶಾಲೆಯ ಟೀಚರ್ ಸರ್ ಅವರೆಲ್ಲ ನನ್ನ ಕಂಡು ತುಂಬ ಖುಷಿಯಿಂದ ಮಾತನಾಡಿಸಿದ್ರು. ನೋಡಿ, ಎಷ್ಟು ಖುಷಿಯಾಗಿರಬೇಡ ನೀವೇ ಹೇಳಿ. ಯಾಕೆಂದರೆ ಯಾವತ್ತೂ ಗೇಮ್ಸ್ ಕಡೆ ತಿರುಗಿ ನೋಡ್ದಿರ್ತಕ್ಕಂಥ ಶಾಲಿನಿ ಇವತ್ತು ಪಾರ್ಟಿಸಿಪೇಟ್ ಮಾಡಿ ಎರಡು ಆಟದಲ್ಲಿ ಆಲ್ರೆಡಿ ಫಸ್ಟ್ ಪ್ರೈಸ್ ತೊಗೊಂಡಿದ್ದಾಳೆ. ಎಲ್ಲರೂ ಇವಳನ್ನ ಬಂದು ಮಾತಾಡಿಸ್ತಾ ಇದ್ದಾರೆ, ಎಲ್ಲರೂ ಅಭಿಮಾನದಿಂದ ನೋಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ಮತ್ತು ಶಿಕ್ಷಕರು ಕೇಕೆ ಹಾಕಿ ಕುಣಿತಾ ಇದ್ದಾರೆ. ಅಬ್ಬಾ, ನೋಡಿ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ ನಿಜವಾಗ್ಲೂ. ಕೊನೆಯದಾಗಿ 400 ಮೀಟರ್ ಓಟಕ್ಕೆ ಸಿದ್ಧಳಾದೆ. ಓಡುವಾಗ ಕಾಲು ಹಾಕಿ ಕೆಡವುತ್ತಾರೆ, ನಿನಗೆ ಡಿಕ್ಕಿ ಹೊಡೆಯುತ್ತಾರೆ, ಸ್ವಲ್ಪ ಹುಷಾರು ಕಣೆ ಎಂದು ಗೆಳತಿಯರು ಎಚ್ಚರಿಸಿದ್ದರು. ಅದನ್ನೆಲ್ಲ ತಲೆಯಲ್ಲೇ ಇಟ್ಕೊಂಡು ಅವಳು ಓಡೋಕ್ಕೆ ರೆಡಿ ಆದಳು. ನಿಜ ಅಲ್ವಾ ಸ್ನೇಹಿತರೆ, 400 ಕಿಲೋಮೀಟ್ರು ಅಥವಾ ಲಾಂಗ್ ಓಡ್ತಾ ಇದ್ದಾಗ ತುಂಬ ಅಡೆತಡೆಗಳನ್ನು ಉಂಟು ಮಾಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ ಅನ್ನೋದು ಸತ್ಯ ಅಲ್ವಾ. ಯಾಕಂದರೆ ಆ ಊರಿನ ಮಕ್ಕಳು ಅಥವಾ ಬೇರೆ ಶಾಲೆ ಮಕ್ಕಳು ಅಥವಾ ಬೇರೆ ಶಾಲೆ ಊರಿನ ಜನರು ಅವ್ರಿಗೆಲ್ಲ ಏನು ನಮ್ಮ ಸ್ಕೂಲೇ ಗೆಲ್ಲಬೇಕು, ನಮ್ಮ ಶಾಲೆನೇ ಫಸ್ಟ್ ಬರಬೇಕು, ಎಲ್ಲರಿಗೂ ಆ ಅಭಿಮಾನ ಇದ್ದೇ ಇರುತ್ತೆ. ಸೊ ಹಾಗಾಗಿ ಏನಾದರೂ ಮಾಡಿ ಇನ್ನೊಬ್ಬರಿಗೆ ಡಿಸ್ಟರ್ಬ್ ಮಾಡಬೇಕು, ಮೈಂಡನ್ನ ಡೈವರ್ಟ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಇದ್ದೇ ಇರುತ್ತೆ. ಸೊ ಇಲ್ಲೂ ಕೂಡ ಅವಳಿಗೆ ಆ ಒಂದು ಸೂಚನೆಗಳನ್ನು ಕೊಡ್ತಾರೆ ಸ್ನೇಹಿತರು. ಅವಳು ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಓಟಕ್ಕೆ ರೆಡಿ ಆಗ್ತಾಳೆ. ಅಂಪೈರ್ ವಿಶಿಲ್ ಹಾಕ್ತಾನೆ. ಓಡ್ತಾ ಇದ್ದಾಳೆ, ಓಡ್ತಾ ಇದ್ದಾಳೆ. ತುಂಬ ನಿಧಾನಕ್ಕೆ ಓಡ್ತಾ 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 ಅವಳಿಗೆ ತುಂಬ ಸುಸ್ತಾಗ್ಬಿಡುತ್ತೆ. ಯಾಕಂದರೆ ಈಗಾಗಲೇ 2 ಓಟನ ಮುಗಿಸ್ಬಿಟ್ಟಿದ್ಲು, ಇದು ಕೊನೆಯ ಓಟ. ಸೊ ಹಾಗಾಗಿ ಅವಳು ಮೊದಲು ತುಂಬ ಸುಸ್ತು ಅನ್ನಿಸ್ತಾ ಇತ್ತು. ಹಾಗೆ ಓಡ್ತಾ ಇದ್ದಾಳೆ, ಎಲ್ಲೆಲ್ಲೂ ಜೋರಾದ ವಿಶಿಲ್ ಹಾಕ್ತಾ ಇದ್ದಾರೆ, ಎಲ್ಲರೂ ಕೂಗ್ತಾ ಇದ್ದಾರೆ. ಕೊನೆಗೆ ಅವಳೇನು ಮಾಡ್ತಾಯಿದ್ಲು, ಓಡ್ತಾ ಓಡ್ತಾ ಮಣ್ಣಿಕೇರಿಯ ಹುಡುಗಿಗೂ ನನಗೂ ಸ್ವಲ್ಪ ಅಂತರ ಇತ್ತು. ಆ ಊರಿನವರು ಅವಳ ಹೆಸರನ್ನು ಕೂಗುತ್ತಿದ್ದರು. ನಮ್ಮ ಶಾಲೆಯ ಹುಡುಗರು ಶಾಲಿನಿ ಶಾಲಿನಿ ಎನ್ನುತ್ತಿದ್ದರು. ನನಗೆ ಎಲ್ಲಿಲ್ಲದ ರೋಷ ಬಂತು. ಕೊನೆಯ ರೌಂಡಿನಲ್ಲಿ ಇನ್ನಷ್ಟು ಜೋರಾಗಿ ವೇಗವಾಗಿ ಓಡಿ ಅಂತಿಮ ಗೆರೆ ಮುಟ್ಟಿದಾಗ ನಾನೇ ಮೊದಲಿಗಳಾಗಿದೆ. ತುಂಬ ತೇಕು ಬಂದಿತ್ತು. ಗೆಳತಿಯರೆಲ್ಲ ನನ್ನ ಹಿಡಿದುಕೊಂಡ್ರು. ನೋಡಿ, ಅವಳು 400 ಕಿಲೋಮೀಟ್ರ್ ಓಡ್ತಾ ಇದ್ದಾಗ ಮಣ್ಣಿಕೇರಿ ಹುಡುಗಿ, ಅಂದರೆ ಅದೇ ಊರಲ್ಲೇ ನಡೀತಾ ಇದೆ, ಆ ಹುಡುಗಿ ಫಾಸ್ಟಾಗಿ ಹೋಗ್ತಾ ಇದ್ದಾಳೆ, ಸ್ವಲ್ಪ ಅಂತರ. ಅದರಲ್ಲಿ ಕೊನೆಯ ಒಂದು ಕ್ಷಣದಲ್ಲಿ ಶಾಲಿನಿ ಓಡಿ ಹೋಗಿ ತಾನು ಆ ಗೆರೆಯನ್ನು ಮುಟ್ತಾಳೆ, ಪ್ರಥಮಳಾಗ್ತಾಳೆ. ಅಷ್ಟರೊಳಗೆ ಅವಳಿಗೆ ದಮ್ ಹತ್ತು ಹೋಗಿತ್ತು, ಸುಸ್ತಾಗ್ಬಿಟ್ಟಿತ್ತು ಪಾಪ. ಅವಳ ಫ್ರೆಂಡ್ಸ್ ಎಲ್ಲ ಹಿಡ್ಕೋತಾರೆ ಅವಳನ್ನ ಕೂಡಿಸಿ ಅವಳಿಗೆ ಸಮಾಧಾನ ಮಾಡ್ತಾರೆ. ಕೊನೆಗೂ ಗೆದ್ದಿದ್ಯಾರು? ನಮ್ಮ ಶಾಲಿನಿ ಟೀಚರೇ ಅಲ್ವಾ ಸ್ನೇಹಿತರೆ? ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ? ಸೊ ನೆಲದ ಮೇಲೆ ಕುಳ್ಳಿರಿಸಿದರು, ಕರವಸ್ತ್ರದಿಂದ ಗಾಳಿ ಬೀಸಿದರು. ಕೆಲವು ಕ್ಷಣ ವಿಶ್ರಮಿಸಿಕೊಂಡಾಗ ಸಮಾಧಾನವಾಯಿತು. ಸಹಜ ಸ್ಥಿತಿಗೆ ಬಂದ ಶಾಲೆಯ ಶಿಕ್ಷಕಿಯರು, ಮಕ್ಕಳು ಎಲ್ಲರೂ ಬಂದರು. ಎಲ್ಲರೂ ನಗು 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 ಮುಖವಿತ್ತು. ನಮ್ಮ ಶಾಲೆಯ ಮಕ್ಕಳು ಕೇಕೆ ಹಾಕಿದರು, ಕುಣಿದರು, ಕುಪ್ಪಳಿಸಿದರು. ನನಗಂತೂ ಹೊಸ ಶಕ್ತಿ ಬಂದಂತಾಗಿತ್ತು. ಎಲ್ಲರೂ ಅಭಿನಂದನೆ ಹೇಳುವವರೇ. ಅಬ್ಬಾ, ನನಗಾದ ಆನಂದ ಹೇಳತೀರದು. ಮಧ್ಯಾಹ್ನ ಊಟ ಬೇಡವೆನಿಸಿತ್ತು, ಅಷ್ಟು ಸಂತಸ ಆಗಿತ್ತು. ಆದರೂ ಗೆಳತಿಯರ ಒತ್ತಾಯಕ್ಕೆ ಒಂದಿಷ್ಟು ಊಟ ಮಾಡಿದೆ. ನೋಡಿ, ಅವಳಿಗೆ ಎಷ್ಟು ಸಂತೋಷ ಆಗಿದೆ ಅಂದರೆ ಅವಳಿಗೆ ಊಟ ಕೂಡ ಬೇಡ ಅನಿಸ್ಬಿಟ್ಟಿತ್ತು. ಎಲ್ಲರೂ ವಿಶ್ ಮಾಡೋರೆ, ಎಲ್ಲರೂ ಅಪ್ರಿಷಿಯೇಟ್ ಮಾಡೋರೆ. ಅವಳಂತೂ ನಿಜವಾಗ್ಲೂ ಭೂಮಿ ಮೇಲೆ ಇರಲಿಲ್ಲ ಅನಿಸುತ್ತೆ. ಯಾಕಂದರೆ ನಾವು ಓದುಗರಿಗೆ ಇಷ್ಟು ಖುಷಿ ಆಗುತ್ತೆ ಅಂದಾಗ ಅವಳಿಗೆ ಹೇಗಾಗಿರಬೇಡ ಅಲ್ವಾ? ಖಂಡಿತವಾಗ್ಲೂ ಶಾಲಿನಿ ಆಕಾಶದಲ್ಲಿ ಹಾರಾಡ್ತಾ ಇದ್ದಾಳೆ, ಅವಳು ಅಂದ್ಕೊಂಡಿದ್ದನ್ನು ಸಾಧಿಸ್ತಾ ಇದ್ದಾಳೆ. ನೋಡಿ, ನಮ್ಗೆ ಇದೇ ಉದಾಹರಣೆ ಆಗಬೇಕು. ನಾವು ಇದನ್ನೇ ಮಕ್ಕಳಿಗೆ ಕಲಿಸ್ಬೇಕು. ಅಂದ್ಕೊಂಡಿದ್ದನ್ನು ಸಾಧಿಸೋ ಛಲ ನಾವು ಮಕ್ಕಳಲ್ಲಿ ಬೆಳೆಸಿದಾಗ ಮಾತ್ರ ನಾವು ಏನನ್ನಾದರೂ ಸಾಧಿಸಿದಾಗತ್ತೆ. ನಮ್ಮ ಮಕ್ಕಳು ಕೂಡ ಒಂದು ಗುರಿಯನ್ನು ತಲುಪೋಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ನಮ್ಮ ಪಾತ್ರ ತುಂಬ ಮುಖ್ಯವಾಗಿದೆ. ಬರೀ ಶಿಕ್ಷಕರಷ್ಟೇ ಅಲ್ಲ, ನಾವು ಪೋಷಕರ ಪಾತ್ರ ಕೂಡ ತುಂಬ ಪ್ರಮುಖವಾಗಿದೆ. ಏನಂತೀರಾ ಸ್ನೇಹಿತರೆ? ಸರಿ, ಹಾಗಿದ್ರೆ ಮುಂದೆ ಮಧ್ಯಾಹ್ನ ಖೋ ಖೋ ಆಟಗಳು ಪ್ರಾರಂಭವಾದವು. 7 ನಿಮಿಷಗಳ 2 ಆಟ, ನಂತರ 3 ನಿಮಿಷದ ವಿಶ್ರಾಂತಿ. ಮೊದಲಿಗೆ ಸಿದ್ದಾಪುರ ಶಾಲೆಯೊಂದಿಗೆ ಆಟ ಶುರುವಾಯಿತು. ಅವರು ಕುಳಿತುಕೊಳ್ಳಲು ಒಪ್ಪಿದರು.
ಮೊದಲು 2 ನಿಮಿಷದಲ್ಲಿ ನಮ್ಮ ಶಾಲೆಯ 3 ಹುಡುಗಿಯರು ಔಟಾದರು. ನಂತರ ನಾನು, ವನಿತಾ, ಬಸಕ್ಕ ಓಡಿದೆವು. ಅವರು ವನಿತಾಳನ್ನು ಬೆನ್ನಟ್ಟಿದರು, ನಂತರ ಬಸಕ್ಕಳನ್ನು ಬೆನ್ನಟ್ಟಿದರು. 2 ನಿಮಿಷ ಕಳೆಯಿತು. ವನಿತಾ ಔಟಾದಳು. ನಂತರ ಬಸಕ್ಕ ತಪ್ಪಿಸಿಕೊಂಡಳು. ಬೈಕು ಹಾಕುತ್ತಾ ಕಂಬದಲ್ಲಿ ಎದುರಾಳಿ ಆಟಗಾರ್ತಿ ಡೈವ್ ಹೊಡೆದಾಗ ಅವಳ ಕೈಯಂಚು ಬಸಕ್ಕನ ಕೈ ಸವರಿತು. ಆಗ ಅಂಪೈರ್ ವಿಷಲ್ ಹಾಕಿದರು. ಅದಾಗಲೇ 5 ನಿಮಿಷ ಆಗಿತ್ತು. ಬಸಕ್ಕ ಔಟಾದಳು. ನಾನೊಬ್ಬಳೇ ಅಂಕಣದಲ್ಲಿ ಉಳಿದಿದ್ದೆ. ನಾನಂತೂ ಮೈಯೆಲ್ಲ ಕಣ್ಣಾಗಿದ್ದೆ. ಮುಟ್ಟಲು ಬಂದವರಿಗೆ ಮೈಯನ್ನು ಆಚೀಚೆ ಹೊರಳಿಸಿ ದಿಕ್ಕು ತಪ್ಪಿಸುತ್ತಿದ್ದೆ. ನನ್ನ ಆಟದ ವೈಖರಿ ನೋಡಿ ಜನರಿಗೆ ಸಿಳ್ಳುಗಳು, ಕೇಕೆಗಳು ಕೇಳಿಬಂದವು. 2 ನಿಮಿಷ ತಪ್ಪಿಸಿಕೊಂಡೆ. ಮೊದಲ ಇನ್ನಿಂಗ್ಸ್ ಮುಗೀತು. ನೋಡಿ ಸ್ನೇಹಿತರೆ, ಇಲ್ಲಿ ಶಾಲಿನಿಯ ಒಂದು ಆಸೆ, ಶಾಲಿನಿಯ ಒಂದು ಕನಸು ಹತ್ರ ಬಂದಿತ್ತು. ಮುಂದೆ ಏನಾಗುತ್ತೆ? ಶಾಲಿನಿ ಆಟದಲ್ಲಿ ಗೆಲ್ತಾಳ? ಮುಂದಿನ ಆಟದಲ್ಲಿ ಗೆದ್ದು ಫೈನಲ್ವರೆಗೂ ಹೋಗ್ತಾರಾ? ಇವ್ರ ಸ್ಕೂಲು ಗ್ರೂಪ್ ಆಟದಲ್ಲಿ ಗೆಲುವನ್ನು ಸಾಧಿಸುತ್ತಾ? ಹಾಗಿದ್ರೆ ಕ್ಷಮೆ ಕೇಳಿದವ್ರು ಯಾರು? ಅವ್ರು ಯಾಕೆ ಕ್ಷಮೆ ಕೇಳಿದರು? ನಿಮಗೆಲ್ಲ ತಿಳ್ಕೋಬೇಕು ಅನ್ನೋ ಕುತೂಹಲ ಇದ್ದರೆ ಮುಂದಿನ ವಿಡಿಯೋದವರೆಗೂ ಕಾಯಲೇಬೇಕು. ತುಂಬ ತಡ ಮಾಡೋದಿಲ್ಲ. ಇವಾಗಲೇ ಹಾಲಿಡೇ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಆದಷ್ಟು ದಿನಕ್ಕೆ 2 ವಿಡಿಯೋ ಹಾಕೋ ಪ್ರಯತ್ನನ ನಾನು ಮಾಡ್ತೀನಿ ಸ್ನೇಹಿತರೆ. ಸೊ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.